ಆರ್ಸಿಬಿ ವರ್ಸಸ್ csk ಬ್ಯಾಟಿಂಗ್ನ ವಿಚಾರಕ್ಕೆ ಬಂದಾಗ ಮಹೇಂದ್ರ ಸಿಂಗ್ ಧೋನಿ ಅವರು ಬೆಸ್ಟ್ ಫಿನಿಷರ್ ಎಂದೇ ವಿಶ್ವಖ್ಯಾತರು. ಹೀಗಿರುವಾಗ ಶುಕ್ರವಾರ ಆರ್ಸಿಬಿ ವಿರುದ್ಧ ಪಂದ್ಯದಲ್ಲಿ ಗೆಲ್ಲಲು ದೊಡ್ಡ ಗುರಿಯಿದ್ದಾಗಲೂ ಅವರು 9ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಆಗಮಿಸಿದ್ದು ತೀವ್ರ ಟೀಕೆಗೆ ಗುರಿಯಾಗಿದೆ. ಧೋನಿಗೆ ಅವರ ಮೇಲೆ ಅವರಿಗೆ ವಿಶ್ವಾಸ ಹೊರಟು ಹೋಗಿದೆಯೇ? ಅವರು ಬೆಸ್ಟ್ ಫಿನಿಷರೋ ಅಥವಾ ಬಾಲಂಗೋಚಿಯೋ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನಿಗಳು ವ್ಯಂಗ್ಯವಾಗಿ ಪ್ರಶ್ನಿಸಿದ್ದಾರೆ. ಮಹೇಂದ್ರ ಸಿಂಗ್ ಧೋನಿ ಅವರ ಫಿಟ್ನೆಸ್ ವಿಚಾರವಾಗಿ ಯಾರಿಗೂ ಪ್ರಶ್ನೆಯಿಲ್ಲ. ಈ ಹಿಂದಿನ ಮುಂಬಯಿ ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ಅವರನ್ನಾಗಲಿ, ರಾಯಲ್ ಚಾಲೆಂಜರ್ಸ್ ವಿರುದ್ಧ ಇದೀಗ ನಡೆದ ಪಂದ್ಯದಲ್ಲಿ ಫಿಲ್ ಸಾಲ್ಟ್ ಅವರನ್ನು ಸ್ಟಂಪ್ ಮಾಡಿರುವ ರೀತಿಯೇ ಅದಕ್ಕೆ ಸಾಕ್ಷಿ. ಇನ್ನು ಬ್ಯಾಟಿಂಗ್ನಲ್ಲೂ ಅಂತಿಮ ಹಂತದಲ್ಲಿ ಅವರು ಚೆಂಡನ್ನು ಎರಡು ಬಾರಿ ಸಿಕ್ಸರ್ಗೆತ್ತಿದ ಪರಿಯೇ ಅವರ ಬ್ಯಾಟಿಂಗ್ ಕ್ಷಮತೆಯನ್ನು ತೋರಿಸುತ್ತದೆ. ಸುಮ್ಮನೆ ತಂಡಕ್ಕೆ ಭಾರವಾಗಿ ಅವರಿದ್ದಾರೆ ಎಂದು ಯಾರೂ ಕೈ ತೋರಿಸದ ರೀತಿಯಲ್ಲಿ ಅವರ ಆಟವಾಡುತ್ತಿದ್ದಾರೆ. ಆದರೆ ಪ್ರಶ್ನೆ ಅದಲ್ಲ. ಆರ್ಸಿಬಿ ವಿರುದ್ಧ ದೊಡ್ಡ ಮೊತ್ತವನ್ನು ಬೆಂಬತ್ತಬೇಕಾದ ಸಂದರ್ಭದಲ್ಲೂ ಎಂಎಸ್ ಧೋನಿ ಮಾತ್ರ ಪೆವಿಲಿಯನ್ನಲ್ಲಿ ಕುಳಿತು ಬೆಂಚು ಬೀಸಿ ಮಾಡಿದ್ದೇಕೆ ಎಂಬ ವಿಚಾರದ ಬಗ್ಗೆ ಇದೀಗ ಭಾರೀ ಚರ್ಚೆಯಾಗುತ್ತಿದೆ. ಎಂಎಸ್ ಧೋನಿ ಅವರ ಸಾಮರ್ಥ್ಯದ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ಯಾವುದೇ ಹಂತದಲ್ಲಿ ಕಣಕ್ಕಿಳಿದು ತಂಡವನ್ನು ಅವರು ಜಯದ ದಡ ತಲುಪಿಸಬಲ್ಲರು. ಹೀಗಿರುವಾಗ ಚೆನ್ನೈನ ಚೆಪಾಕ್ ಕ್ರೀಡಾಂಗಣದಲ್ಲಿ ಶುಕ್ರವಾರ ರಾಯಲ್ ಚಾಲೆಂಜರ್ಸ್ ವಿರುದ್ಧ ನಡೆದ ಪಂದ್ಯದಲ್ಲಿ ಅವರು ಮಧ್ಯಮ ಕ್ರಮಾಂಕದಲ್ಲಿ ಇಳಿಯುವುದನ್ನು ಅಭಿಮಾನಿಗಳು ಎದುರು ನೋಡುತ್ತಿದ್ದರು. 16ನೇ ಓವರ್ನಲ್ಲಿ ಕ್ರೀಸ್ಗೆ 13ನೇ ಓವರ್ನ ಐದನೇ ಎಸೆತದಲ್ಲಿ ಶಿವಂ ದುಬೆ ಅವರು ಔಟಾದಾಗ ಧೋನಿ ಕಣಕ್ಕೆ ಇಳಿಯುತ್ತಾರೆ ಎಂಬ ನಿರೀಕ್ಷೆಯಿತ್ತು. ಆದರೆ ರವಿಚಂದ್ರನ್ ಅಶ್ವಿನ್ ಅವರು ರವೀಂದ್ರ ಜಡೇಜಾ ಅವರನ್ನು ಸೇರಿಕೊಂಡರು. ಒಂದು ವೇಳೆ ಧೋನಿ ಕ್ರೀಸಿಗೆ ಆಗಮಿಸಿದ್ದಲ್ಲಿ ಕೊಂಚ ಸ್ಪರ್ಧೆಯಾದರೂ ಇರುತ್ತಿತ್ತು. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಗಮಿಸಿದ ಶಿವಂ ದುಬೆ ಆಗಲಿ, ಆಲ್ ರೌಂಡರ್ಗಳಾದ ರವೀಂದ್ರ ಜಡೇಜಾ ಅಥವಾ ರವಿಚಂದ್ರನ್ ಅಶ್ವಿನ್ ಅವರಾಗಲಿ ಆ ಸಂದರ್ಭದಲ್ಲಿ ಅಗತ್ಯವಿದ್ದ ಸರಾಸರಿಯಲ್ಲಿ ರನ್ ಗಳಿಸಲು ಒದ್ದಾಡುತ್ತಿದ್ದುದು ಸ್ಪಷ್ಟವಾಗಿತ್ತು. ಧೋನಿ ಬ್ಯಾಟಿಂಗ್ಗೆ ಇಳಿದಿದ್ದೇ 16ನೇ ಓವರ್ನಲ್ಲಿ. ಅದಾಗಲೇ ಪಂದ್ಯ ಸಂಪೂರ್ಣ ಚೆನ್ನೈ ಕೈಯಿಂದ ಜಾರಿ ಆರ್ಸಿಬಿ ತೆಕ್ಕೆಗೆ ಬಿದ್ದಿತ್ತು. ಈ ಹಂತದಲ್ಲಿ ಹೊಡೆದರೆಷ್ಟು, ಬಿಟ್ಟರೆಷ್ಟು? ಆದರೂ ಧೋನಿ 16 ಎಸೆತಗಳಲ್ಲಿ ಮೂರು ಬೌಂಡರಿ, ಎರಡು ಸಿಕ್ಸರ್ಗಳನ್ನು ಒಳಗೊಂಡ ಅಜೇಯ 30 ರನ್ ಗಳಿಸಿದರು. ಅದರಿಂದ ತಂಡಕ್ಕೆ ಯಾವುದೇ ಪ್ರಯೋಜನವಾಗಲಿಲ್ಲ. ಈ ಕೆಲಸವನ್ನು ಮೊದಲೇ ಮಾಡಿದ್ದಿದ್ದರೆ ಪಂದ್ಯ ಗೆಲ್ಲುತ್ತಿತ್ತೋ ಬಿಡುತ್ತಿತ್ತೋ, ಆದರೆ ಖಂಡಿತವಾಗಿಯೂ ಒಂದು ರೋಚಕತೆಯಂತೂ ಬರ್ತಿತ್ತು. ಈ ವಿಚಾರವಾಗಿ ಇದೀಗ ಅಸಮಾಧಾನಗೊಂಡಿರುವ ಧೋನಿ ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ಟೀಕೆ ಮಾಡಿದ್ದಾರೆ. ನಂಬಿಕೆ ಕಳೆದುಕೊಂಡರೆ ಬ್ಯಾಕ್ಕೋಟ್ ಬ್ಯಾಕ್ಕೋಟ್ ಒಬ್ಬರು ಧೋನಿ. ಧೋನಿ 9ನೇ ಸ್ಥಾನದಲ್ಲಿ ಆಡುವುದು ಅವರ ವೃತ್ತಿಜೀವನದ ಅತ್ಯಂತ ಕೆಟ್ಟ ಗಳಿಗೆಯಾಗಿದೆ. ಈ ಮುಜುಗರಕ್ಕಿಂತ ಅವರು ಚಂದಕ್ಕೆ ನಿವೃತ್ತರಾಗುವುದು ಒಳಿತು ಎಂದು ನೆಟ್ಟಿಗರೊಬ್ಬರು ಟೀಕಿಸಿದ್ದಾರೆ. ಮತ್ತೊಬ್ಬರು ಬ್ಯಾಕ್ಕೋಟ್ ಗೆಲುವಿಗೆ 197 ರನ್ ಗಳಿಸಬೇಕಾಗಿದ್ದ csk 100 ರನ್ ಆಸುಪಾಸಿನಲ್ಲಿ ಸಂಕಷ್ಟದಲ್ಲಿರುವಾಗಲೂ ಧೋನಿ 9ನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡುವುದರ ಅರ್ಥವೇನು? ಧೋನಿ ಮೇಲಿನ ಕ್ರಮಾಂಕದಲ್ಲಿ ನಿರ್ಣಾಯಕ ಪಾತ್ರ ವಹಿಸುವ ನಂಬಿಕೆಯನ್ನೂ ಕಳೆದುಕೊಂಡಿದ್ದಾರೆಯೇ ಎಂದು ನೇರವಾಗಿಯೇ ತಿವಿದಿದ್ದಾರೆ. ಕೆಲವರಂತೂ ಇವರು ಬೆಸ್ಟು ಫಿನಿಷರೋ ಅಥವಾ ಟೇಲ್ ಎಂಡರೋ ಎಂದು ವ್ಯಂಗ್ಯವಾಡಿದ್ದಾರೆ.